ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಸಂದೇಶ, ಗುರುಗಳ ಸಂದೇಶ ಜಾಥಾ ಯಾತಕ್ಕೋಸ್ಕರ ಅಂತ ಹೇಳಿದರೆ, ಇವತ್ತು ಗುರುಗಳು ಕೊಟ್ಟಂತಹ ಸಂದೇಶಗಳೇನಿದೆ ಅದು ನಮ್ಮ ಯುವ ಜನತೆಗೆ ಸಿಗಬೇಕು ಅಂತ ಹೇಳಿ. ಇವತ್ತು ಗುರುಗಳು ಹೇಳಿದಂತಹ ಮುಖ್ಯವಾದಂತಹ ಒಂದು ಸಂದೇಶ ಅಂತ ಹೇಳಿದರೆ, ಒಂದೇ ಜಾತಿ, ಒಂದೇ ಮತ, ಒಬ್ಬರೇ ದೇವರು ಅಂತಕ್ಕಂಥದ್ದು. ಇದು ಏನನ್ನು ಸೂಚಿಸ್ತದೆ ಅಂತ ಹೇಳಿದ್ರೆ ಸಮಾನತೆ. ಇವತ್ತು ಸಮಾನತೆ ನಮ್ಮ ದೇಶಕ್ಕೆ ಬೇಕಾಗಿದೆ. ಇವತ್ತು ಅಸಮಾನತೆ ಹೋಗಬೇಕು, ಸಮಾನತೆ ಬರಬೇಕು, ದೇಶದಲ್ಲಿ ಶಾಂತಿ ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ಯುವ ಜನತೆಗೆ ಈ ಒಂದು ಸಂದೇಶವನ್ನು ಕೊಡಬೇಕು, ಯುವ ಜನತೆಯಲ್ಲಿ ಈ ಒಂದು ಭಾವನೆ ಮೂಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ನೀವು ನೋಡಿರ್ಬೋದು, ಇವತ್ತು ಕೂಡ ನಮ್ಮ ದೇಶದಲ್ಲಿ ಅಸಮಾನತೆಯಿಂದೇ ಕೂಡಿದೆ. ಸಮಾನತೆ ಬರಬೇಕು. ಸಮಾನತೆ ಬಂದರೆ ದೇಶದಲ್ಲಿ ನಮಗೆ ಶಾಂತಿ ಸಿಗ್ತದೆ. ಶಾಂತಿ ಸಿಕ್ಕಿದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗ್ತದೆ. ದೇಶ ಅಭಿವೃದ್ಧಿ ಆಗುವುದು ನಮಗೆ ಬಹಳ ಮುಖ್ಯ. ಈ ದೇಶದ ಒಂದು ಒಳಿತಿಗಾಗಿ ನಾರಾಯಣ ಗುರುಗಳ ಸಂದೇಶ ಬರಬೇಕು. ಹಾಗೆ ಈ ಒಂದು ಸಂದೇಶ ಇವತ್ತು ನಮ್ಮ ಬನ್ನಂಜೆಯಿಂದ ಹೊರಟು ಅದು ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಆಗಿ ಕೋರ್ಟ್ ರಸ್ತೆಯ ಕೊರಂಕರಪಾಡಿ ಬೈಲೂರು ಮಾರ್ಗವಾಗಿ ಮತ್ತು ನಮ್ಮ ದೆಂದೂರುಕಟ್ಟೆ ಮತ್ತು ಮಣಿಪುರ ಮಾರ್ಗದಲ್ಲಿ ನಮ್ಮ ಶ್ರೀ ವಿಶ್ವನಾಥ ಕ್ಷೇತ್ರದಲ್ಲಿ ಬಂದು ಸೇರಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಇವತ್ತು ಒಬ್ಬ ಮಹಿಳಾ ಪೊಲೀಸ್ ದಕ್ಷ ಅಧಿಕಾರಿಯಾಗಿರ್ತಕ್ಕಂಥ ರೀನಾ ಸುವರ್ಣವರು ಬರ್ತಾ ಇದ್ದಾರೆ. ಹಾಗೆ ರವಿ ಪಾಣಾರ ಅಂತ ಹೇಳಿ ಇವರೊಬ್ಬ ದೈವನರ್ತಕರು, ಇವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಚಾಲನೆ, ಒಂದು ರಥಕ್ಕೆ ಉದ್ಘಾಟನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಮಂದಿ ನಮ್ಮ ಶಾಸಕರಿರ್ಬೋದು ಮತ್ತು ನಮ್ಮ ಸಂಸದರಿರ್ಬೋದು ಮತ್ತು ರಾಜಕೀಯ ನಾಯಕರುಗಳು ಕೂಡ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ಈ ಕಾರ್ಯಕ್ರಮ ಒಂದು ಬಿಲ್ಲವ ಸಮಾಜಕ್ಕೆ ಮಾತ್ರ ಸೀಮಿತವಾಗಿರದೆ ಇದರಲ್ಲಿ ಎಲ್ಲ ನಾರಾಯಣ ಗುರುಗಳ ಅನುಯಾಯಿಗಳು ಕೂಡ ಭಾಗವಹಿಸುವಂಥದ್ದು. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಶುಭಾಶಯಗಳು ಬರ್ತಾ ಇದೆ, ಬೇರೆ ಬೇರೆ ಸಮುದಾಯಗಳಿಂದ, ಬೇರೆ ಬೇರೆ ಧರ್ಮದ ಗುರುಗಳಿಂದ ಇದಕ್ಕಿಂತ ಕಾರ್ಯಕ್ರಮಗಳು ಆಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಅವರೆಲ್ಲ ತಮ್ಮ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಹಾಗೆ ಪತ್ರಕರ್ತರಲ್ಲಿ ಕೂಡ ನಾನು ವಿನಂತಿ ಮಾಡ್ತೇನೆ, ನೋಡಿ, ಇವತ್ತು ನಮ್ಮ ನಾರಾಯಣ ಗುರುಗಳ ಸಂದೇಶ ನಮ್ಮ ಯುವಜನತೆಗೆ ಸಿಗಬೇಕು, ಅದರಲ್ಲಿಯೂ ಕೂಡ ನಿಮ್ಮ ಪಾತ್ರವೂ ಕೂಡ ಇದೆ. ಇವತ್ತು ಇದನ್ನು ಒಳ್ಳೆಯ ಪ್ರಚಾರವನ್ನು ಕೊಟ್ಟು ಇಂಥ ಕಾರ್ಯಕ್ರಮಗಳು ನಮ್ಮ ಅಲ್ಲಿ ನಡಿಬೇಕು, ಇಂಥ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡುವಲ್ಲಿ ನಮ್ಮ ಪತ್ರಕರ್ತ ಮಿತ್ರರು ಕೂಡ ಸಹಕಾರ ಮಾಡಬೇಕೆಂದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ತಾವು ಪತ್ರಕರ್ತ ಮಿತ್ರರು ಗಮನಿಸಿರ್ಬೋದು, ಇದು ಇವತ್ತಲ್ಲ, ಯಾವತ್ತೂ ಕೂಡ ಒಂದು ಗುರುಗಳಿಗೆ ಅಗೌರವ ತೋರ್ತಕ್ಕಂಥ ಕೆಲಸ ಆಗ್ತಾನೆ ಇದೆ. ನೀವು ಪ್ರತಿ ವರ್ಷ ನೀವು ಅದನ್ನು ತೆಗೆದು ನೋಡಿ, ಎಲ್ಲಿಯೂ ಕೂಡ ಒಂದು ಗುರುಗಳಿಗೆ ಅಗೌರವ ಕೆಲಸ ಆಗ್ತದೆ. ಇವತ್ತು 3 ವರ್ಷ ಆಗಿ ಅಧಿಕೃತವಾಗಿ ಆದೇಶ ಆಗಿ ನಿರ್ಮಿತವಾದಂಥ ಒಂದು ಆ ವೃತ್ತ, ಅದನ್ನು ಏಕಾಏಕಿ ತೆಗೆಯುವುದು ಮಾಡುವುದು ಇವತ್ತು ಮಾಡಿದ್ದಾರೆ. ಆದ ನಂತರ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಅದನ್ನು ಅಲ್ಲಿ ತಂದಿಡುವಂಥ ಕೆಲಸ ಮಾಡಿದ್ದಾರೆ. ಈಗಾಗಲೇ ನಾನು ನಗರಸಭಾ ಅಧ್ಯಕ್ಷರಿಗೆ ಮನವಿ ಮಾಡಿದ್ದೇನೆ, ಅದನ್ನು ತಕ್ಷಣ ನೀವು ಅಲ್ಲಿ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಗುರುಗಳದ್ದು ಒಂದು ವೃತ್ತ ಮಾಡಬೇಕಂತೇಳಿ. ಅದಕ್ಕೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದು ವೇಳೆ ಅದು ಆಗದಿದ್ದರೆ ಮುಂದಿನ ದಿವಸ ನಾವು ಅದಕ್ಕೆ ಯಾವ ರೀತಿಯ ಒಂದು ಕ್ರಮ ತೆಗೆದುಕೊಳ್ಬೇಕು ಮತ್ತು ಯಾವ ರೀತಿಯ ಹೋರಾಟ ಮಾಡಬೇಕೆಂತ ನಾವೆಲ್ಲರೂ ಕೂಡ ಕೂತ್ಕೊಂಡು ಅದರ ಬಗ್ಗೆ ನಿರ್ಣಯಿಸ್ತೇವೆ.
ರಾಜಕೀಯ ಇದು ನಮ್ಮ ನಾರಾಯಣಗುರು ಜಯಂತಿ ಬಂದಾಗ ಭಾಷಣದಲ್ಲಿ ಹೇಳ್ತಾರೆ, ಗುರುಗಳ ಪುತ್ಥಳಿಯನ್ನು ನಾವು ವಿಧಾನಸೌಧದಲ್ಲಿ ಮಾಡ್ತೇವೆ ಅಂತ ಹೇಳಿ. ಇವತ್ತು ಯಾಕೆ ಅದನ್ನು ಮಾಡಬೇಕಂತ ಹೇಳಿದ್ರೆ, ಇವತ್ತು ನಾವು ಅವರನ್ನು ವಿಶ್ವಗುರು ಅಂತ ಹೇಳ್ತೇವೆ. ಇವತ್ತು ನೀವು ನೋಡಿರ್ಬೋದು, ನಮ್ಮ ಪೋಪ್ ಫ್ರಾನ್ಸಿಸ್ ಅವರು ಏನು ಹೇಳಿದ್ರು, ನಮಗೆ ನಾರಾಯಣ ಗುರುಗಳ ಸಂದೇಶ ಸಿಗ್ಬೇಕಂತ. ಒಬ್ಬ ಕ್ರಿಶ್ಚಿಯನ್ ಕಮ್ಯುನಿಟಿ ಒಬ್ಬ ಮಹಾಗುರು ಹೇಳ್ತಾರೆ, ಆದರೆ ನಮ್ಮ ದೇಶದ ರಾಜಕೀಯರಿಗೆ ಯಾಕೆ ಚಿಂತನೆ ಬರ್ತಾ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ಅಲ್ಲಿ ನಮ್ಮ ವಿಧಾನಸೌಧದಲ್ಲಿ ಬಹಳಷ್ಟು ಇದು ದೇಶಕ್ಕೆ ಸಾಧನೆ ಮಾಡಿದವರು ಅವರೆಲ್ಲ ಪುತ್ಥಳಿಗಳಿದೆ. ಆದರೆ ಗುರುಗಳದ್ದು ಒಂದು ಅಲ್ಲಿ ಬರಬೇಕು ಅಂತ ಹೇಳಿ, ಅಂದ್ರೆ ಅದು ಅವರಿಗೆ ಕೊಡ್ತಕ್ಕಂಥ ಗೌರವ ಎನ್ನುವ ನಿಟ್ಟಿನಲ್ಲಿ ನಾವು ಬಹಳ ವರ್ಷದಿಂದ ಅದಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಇವತ್ತಿಗೂ ಕೂಡ ಅದು ನೆರವೇರಲಿಲ್ಲ, ಖಾಲಿ ಭರವಸೆಗಳು ಮಾತ್ರ ಸಿಗ್ತಾ ಇದೆ. ಅದಕ್ಕೆ ಕೂಡ ನಾನು ಪತ್ರಕರ್ತರಿಗೆ ವಿನಂತಿ ಮಾಡ್ತೇನೆ, ತಾವು ಕೂಡ ಒಂದು ಅದಕ್ಕೆ ಒಂದು ಇದನ್ನು ಕೊಟ್ಟರೆ ಖಂಡಿತವಾಗ್ಲೂ ಅದು ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ವಿಧಾನಸೌಧದಲ್ಲಿ ಮಾಡೋದ್ರಿಂದ ಲೋಕಸಭೆಗೆ ನೀವು ಇದು ಮಾಡ್ಬೋದಲ್ಲ.
ಅಲ್ಲ, ನಮಗೆ ವಿಧಾನಸೌಧದಲ್ಲಿ
ಅಂದ್ರೆ ಅವರು ಕೇರಳದ ಗುರುಗಳಾಗಿ ಕರ್ನಾಟಕದಲ್ಲಿ ಹೆಸರುವಾಸಿ ಪಡೆದರು, ರಾಷ್ಟ್ರವ್ಯಾಪ್ತಿ ಹೆಸರಿರುವಾಗ ನೀವು ಲೋಕಸಭೆಗೆ ಅವರದ್ದು ಇಡಬೇಕಂತ ಹೇಳಿ ಯಾಕೆ ಮಾಡ್ಬೋದು?
ರಾಷ್ಟ್ರ ಮಟ್ಟದಲ್ಲಿದ್ದಾರೆ. ಹಾಗಾಗಿ.
ನೋಡಿ, ಈಗ ಮೊದಲು ರಾಜ್ಯದಲ್ಲಿ ಬರಬೇಕು. ರಾಜ್ಯದಲ್ಲಿ ಬಂದರೆ ಕೇಂದ್ರ ಅದನ್ನು ಇದು ಮಾಡ್ತದೆ, ನೋಟ್ ಮಾಡ್ತದೆ. ಆದರೆ ಇವತ್ತು ರಾಜ್ಯದಲ್ಲೇ ಬರುವುದಿಲ್ಲ, ರಾಜ್ಯದಲ್ಲಿ ಅದರ ಧ್ವನಿ ಎತ್ತಿಲ್ಲ ಅಂತ ಹೇಳಿದರೆ ಮತ್ತೆ ನಾವು ಲೋಕಸಭೆಯಲ್ಲಿ ಡೈರೆಕ್ಟ್ ಆಗಿ ಹೇಗೆ ಕೇಳುದು?
ಕೇರಳದಲ್ಲಿ ಮಾಡಿದ್ದಾರ? ಕೇರಳದಲ್ಲಿ ಮಾಡಿದ್ದಾರ?
ಕೇರಳದಲ್ಲಿ ಮಾಡಿದರೆ ಹಾಗೆ ಕರ್ನಾಟಕದಲ್ಲಿ ಬಂದರೆ, ಹಾಗೆ ಇನ್ನೊಂದು ಎಲ್ಲ ರಾಜ್ಯಗಳಲ್ಲಿ ಬಂದರೆ ಖಂಡಿತವಾಗ್ಲೂ ಕೇಂದ್ರದಲ್ಲಿ ಮಾಡೇ ಮಾಡ್ತಾರೆ ಎನ್ನುವಂಥ ಭರವಸೆ ಇದೆ.
ಅದು ನಿಗಮ ಮಂಡಳಿ ಅಂತ ಇದೆ.
ನೋಡಿ, ನಿಗಮ ಮಂಡಳಿ ಎನ್ನುವಂಥದ್ದು ಇವತ್ತಲ್ಲ, ನಿಮ್ಗೆ ಗೊತ್ತಿದೆ. ಕೇವಲ ಸರ್ಕಾರ ಬಂದಾಗ ಅದನ್ನು ನಾವು ಮಾಡ್ತೇವೆ, ಅದಕ್ಕೆ ಬೇಕಾದ ಹಣವನ್ನು ವಿನಿಯೋಗ ಮಾಡ್ತೇವೆ ಅಂತ ಹೇಳ್ತಾರೆ. ಆದರೆ ಇವತ್ತು ನೋಡಿರ್ಬೋದು, ಶ್ರೀ ನಾರಾಯಣ ಗುರು ನಿಗಮ ಸ್ಥಾಪನೆಯಾಗಿದೆ ಅಂತ ಹೇಳ್ತಾರೆ. ಸ್ಥಾಪನೆ ಆದರೆ ಅದಕ್ಕೆ ಹಣ ಯಾವಾಗ ಇಡುತ್ತಾರೆ ಅಂತ ಗೊತ್ತಿಲ್ಲ. ಇವತ್ತು ಈಗಿನ ಸರ್ಕಾರ ಹೇಳಿತು ನಾವು ಅದಕ್ಕೆ 500 ಕೋಟಿ ರೂಪಾಯಿಯನ್ನು ಇಡ್ತೇವೆ ಅಂತೇಳಿ. ಈಗಿನ ಸರ್ಕಾರವು ಕೂಡ ಹೇಳ್ತಾ ಬರ್ತದೆ, ಮೊನ್ನೆಯೂ ಕೂಡ ಹೇಳಿದರು ಇನ್ನೂ 10 ಕೋಟಿ ಇಡ್ತೇವೆ ಅಂತೇಳಿ. ಈ ರೀತಿ ಆಗ್ತಾ ಇದ್ರೆ ಬಿಟ್ಟರೆ ಅದು ಎಲ್ಲಿಯೂ ಕೂಡ ಇವತ್ತು ಜಾರಿಗೆ ಬಂದಿಲ್ಲ ಸರ್. ಅಲ್ಲಲ್ಲಿ ಹೋರಾಟ ನಡೀತಾನೆ ಇದೆ, ಆದರೆ ಏನೋ ಒಂದು ಗೊತ್ತಿಲ್ಲ. ಆದರೆ ಇವತ್ತು ಇದಕ್ಕೊಂದು ಬಹಳ ದೊಡ್ಡದ ಹೋರಾಟ ಮಾಡಬೇಕಾಗಿದೆ. ಇವತ್ತು ನಾವೆಲ್ಲರೂ ಇನ್ನು ಮುಂದೆ ಈಗ ಈಡಿಗ ಸಮಾಜ ಇರ್ಬೋದು, ಬಿಲ್ಲವ ಸಮಾಜ ಇರ್ಬೋದು, ಅಥವಾ ನಾಮಧಾರಿ ಸಮಾಜ ಇರ್ಬೋದು, ಒಂದು 26 ಉಪಜಾತಿ ಪಂಗಡಗಳಿದೆ. ಇವರೆಲ್ಲರನ್ನು ಒಂದು ಕಡೆ ಒಗ್ಗೂಡಿಸ್ತಕ್ಕಂಥ ಕೆಲಸ ಇವತ್ತು ಆಗಲಿಲ್ಲ. ಒಂದು ಇದರಲ್ಲಿ ನಾವು ಅವರನ್ನೆಲ್ಲ ಒಗ್ಗೂಡಿಸಿದರೆ ಖಂಡಿತವಾಗ್ಲೂ ನಾವು ಒಂದು ಗಟ್ಟಿಯಾದ ಧ್ವನಿಯನ್ನು ಸರ್ಕಾರಕ್ಕೆ ಮುಂದಿನ ದಿವಸದಲ್ಲಿ ಕೊಡ್ಬೋದು. ಹಾಗೆ ಆದರೆ ಬಗ್ಗೆ ನಮ್ಮ ಹಿರಿಯರು ಕೂಡ ಬಹಳಷ್ಟು ಚಿಂತನೆ ಮಾಡ್ತಾ ಇದ್ದಾರೆ. ಮುಂದಿನ ದಿವಸದಲ್ಲಿ ಇದು ಆಗದಿದ್ದರೆ ಆ ರೀತಿಯ ಹೋರಾಟ ಅಗತ್ಯತೆ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.